ಇದು solar ಕಾಡು ಪ್ರಾಣಿ ಮತ್ತು ಪಕ್ಷಿಗಳನ್ನು ವಿಭಿನ್ನವಾಗಿ ಸದ್ದು ಮಾಡಿ ಓಡಿಸಿ ಬೆಳೆಗಳನ್ನು ರಕ್ಷಣೆ ಮಾಡುವಂತಹ ಒಂದು ಧ್ವನಿವರ್ಧಕ.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ನೀವು ಬೆಳೆದಿರುವಂತಹ ಬೆಳೆಗಳನ್ನು ಕಾಡು ಪ್ರಾಣಿಗಳಿಂದ, ಕಾಡು ಪಕ್ಷಿಗಳಿಂದ ಅವುಗಳಿಗೆ ಒಂದು ಪ್ರಾಣಹಾನಿಯನ್ನು ಮಾಡದೆ ನಿಮ್ಮ ಒಂದು ಬೆಳೆಗಳನ್ನು ಸಂರಕ್ಷಿಸಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತ ಈ ವಿಡಿಯೋ ನಿಮಗೆ ಉಪಯೋಗವಾಗುತ್ತೆ. ದಯವಿಟ್ಟು ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋವನ್ನು ಶುರು ಮಾಡೋಣ. ಸರ್ ನಮಸ್ಕಾರ, ನಿಮ್ಮ ಒಂದು ಪರಿಚಯ ಮಾಡಿಕೊಡಿ, ನಿಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡಿಕೊಡಿ ಮತ್ತು ಇಲ್ಲಿರುವ ಉಪಕರಣದ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗೌಡ್ರು ನಾಗರಾಜ್ ಅಂತ, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಜಂಗಮ್ ಸೋನಹಳ್ಳಿ ಗ್ರಾಮದ ರೈತರು. ಆ್ಯಕ್ಚುಲಿ ನಂದು ಎಜುಕೇಷನ್ ಬಂದುಬಿಟ್ಟು MSc B.Ed. ಇವಾಗ ಕೃಷಿ ಕಾರ್ಯದಲ್ಲಿ ತೊಡಗಿದ್ದೀವಿ. ಈ ಒಂದು ಯಂತ್ರವನ್ನು ನಾನು ಇವಾಗ ಒಂದು 6 ವರ್ಷದಿಂದ ಈ ಒಂದು ಧ್ವನಿವರ್ಧಕವನ್ನು ನಾನು ಆವಿಷ್ಕಾರ ಮಾಡಿದ್ದು. ಯಾಕಂದರೆ ನಮಗೆ ಕರಡಿ ಮತ್ತು ಹಂದಿಗಳ ಹಾವಳಿಯಿಂದ ಬೆಳೆ ಹಾನಿ ಆಗ್ತಾಯಿತ್ತು. ಏನು ಮಾಡಿದೆ, ಯಾಕೆ ಇದನ್ನು ನಾನು ಇದು ಮಾಡ್ಕೊಂಡ್ವಿ ಅಂದರೆ, ಕಾಡು ಪ್ರಾಣಿಗಳು ಮತ್ತು ಪಕ್ಷಿಗಳಿಂದ ಬೆಳೆಗಳನ್ನು ರಕ್ಷಣೆ ಮಾಡ್ಕೊಳ್ಲಿಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಒಂದು ಪಂಕ ತಿರುಗಿ ತಟ್ಟೆ ಬಡಿಗೆ ಶಬ್ದ ಥರ ಒಂದು ಮಾಡ್ಕೊಂಡ್ವಿ. ಸೊ ಅದು ಆರಂಭದಲ್ಲಿ ಒಳ್ಳೆ ರಿಸಲ್ಟ್ ಕೊಡ್ತು, ಪ್ರಾಣಿಗಳು ಬರಲಿಲ್ಲ. ಆಮೇಲೆ ಆ ಶಬ್ದಗಳ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ವು. ಸೊ ಮತ್ತೆ ಡಿಫ್ರೆಂಟ್ ಡಿಫ್ರೆಂಟ್ ಶಬ್ದ ಮಾಡಿದ್ವಿ. ದಿನ ದಿನ ಎಷ್ಟಂತ ಮಾಡಲಿಕ್ಕಾಗುತ್ತಾ, ಆಗಲಿಲ್ಲ. ಹಾಗಾಗಿ ನಾ ಏನು ಮಾಡಿದೆ, ಒಂದು ಧ್ವನಿವರ್ಧಕ ಒಂದು ಸ್ಪೀಕರ್ ತೊಗೊಂಡ್ಬಿಟ್ಟು ಸ್ಪೀಕರ್ ತೊಗೊಂಡ್ವಿ. ಆಮೇಲೆ ಆ ಪ್ರಾಣಿಗಳು ಮತ್ತು ಪಕ್ಷಿಗಳು ಅವುಗಳ ಮನಸ್ಥಿತಿ ಬಗ್ಗೆ, ಅವಕ್ಕೇನು ಇಷ್ಟ ಆಗುತ್ತೆ, ಅವಕ್ಕೇನು ಇಷ್ಟ ಆಗಲ್ಲ, ಅದು ಯಾವುದಕ್ಕೆ ಹೆದರುತ್ತೆ, ಯಾವುದು ಅದಕ್ಕೆ ಇರಿಟೇಟ್ ಮಾಡುತ್ತೆ ಅಂತಕ್ಕಂಥ ಶಬ್ದಗಳ ಬಗ್ಗೆ ಅಭ್ಯಾಸ ಮಾಡಿ ಹಲವಾರು ವಿಜ್ಞಾನಿಗಳು ಅವ್ರನ್ನ ಸಂಪರ್ಕ ಮಾಡಿ ತಿಳ್ಕೊಂಡು ಕಾಡು ಪ್ರಾಣಿಗಳು ಮತ್ತು ಪಕ್ಷಿಗಳು ಯಾವ ಶಬ್ದಗಳಿಗೆ ಹೆದರ್ತವೆ ಮತ್ತು ಯಾವ ಶಬ್ದಗಳು ಅವುಗಳ ಇರಿಟೇಟ್ ಕ್ರಿಯೇಟ್ ಮಾಡ್ತವೆ ಅಂತಕ್ಕಂಥ ಶಬ್ದಗಳನ್ನು ನಾನು ಕಂಡುಕೊಂಡು ಅದನ್ನು ಒಂದು ಧ್ವನಿವರ್ಧಕದಲ್ಲಿ ಅಳವಡಿಸಿದೆ. ಸೊ ಅದು ಒಳ್ಳೆ ಫಲಿತಾಂಶ ಬಂತು. ಆದರೆ ಒಂದು 4 ದಿನಕ್ಕೆ ಮತ್ತೆ ಬರ್ಲಿಕ್ಕತ್ತಿದ್ವು. ಯಾಕೆ ಬರ್ಲಿಕ್ಕತ್ತಿದ್ವು ಅಂದರೆ ಆ ಶಬ್ದ ನಿರಂತರವಾಗಿ ಬರ್ತಾಯಿತ್ತು. ಸೊ ನಿರಂತರವಾಗಿ ಬರ್ತಾಯಿತ್ತಲ್ಲ, ಅವಕ್ಕೆ ಕಾಮನ್ ಆಗಿಬಿಡ್ತು. ಸೊ ನಾನು ಕೊನೆಯದಾಗಿ ಏನು ಕಂಡಿದ್ದು, ಬ್ರೇಕ್ ಇರಬೇಕು ಅನ್ನೋದನ್ನು. ಸೊ ಬ್ರೇಕ್ ಇರಬೇಕಂದ್ರೆ 10-10 ನಿಮಿಷಕ್ಕೆ ಒಂದ್ಸರಿ ಹೋಗ್ಬಿಟ್ಟು ನಾನು ಹೊಲದಲ್ಲಿ ಹೋಗ್ಬಿಟ್ಟು ಆನ್ ಮಾಡ್ಲಿಕ್ಕೆ ಆಗಲ್ವಲ್ಲ. ಸೊ ಆಮೇಲೆ ವಿದ್ಯುತ್ತಿನ ಕೊರತೆ ಇತ್ತು. ಸೊ ಸೋಲಾರಿಂದ ಆ ಧ್ವನಿವರ್ಧಕ ನಡಿಬೇಕು, ಬ್ರೇಕ್ ಬರಬೇಕು, ಅವಾಗ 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 ಶಬ್ದ ಬರಬೇಕು ಅನ್ನೋದನ್ನು ನಾನು ಅಭ್ಯಾಸ ಮಾಡಿ 10 ನಿಮಿಷಕ್ಕೆ ಒಂದು ಸರಿ 1 ನಿಮಿಷ ಶಬ್ದ ಬರೋ ರೀತಿ ನಾನು ತಯಾರು ಮಾಡಿದ್ದು ಅದು ಸೋಲಾರಿಂದ. ಅಂದರೆ ಇದು solar ಕಾಡು ಪ್ರಾಣಿ ಮತ್ತು ಪಕ್ಷಿಗಳನ್ನು ವಿಭಿನ್ನವಾಗಿ ಸದ್ದು ಮಾಡಿ ಓಡಿಸಿ ಬೆಳೆಗಳನ್ನು ರಕ್ಷಣೆ ಮಾಡುವಂತಹ ಒಂದು ಧ್ವನಿವರ್ಧಕ. ಏನಿದ್ರ ವಿಶೇಷತೆ ಅಂದರೆ, ಸೋಲಾರಿಂದ ಆಟೋಮೆಟಿಕ್ಕಾಗಿ ಬ್ಯಾಟ್ರಿ ಚಾರ್ಜ್ ಆಗುತ್ತೆ.
ನಮಗೆ ರಾತ್ರಿ ಬೇಕು ಅಂದರೆ ರಾತ್ರಿ, ಹಗಲು ಬೇಕು ಅಂದರೆ ಹಗಲು, ಯಾವುದಾದ್ರೂ 12 ತಾಸು ನಾವು ಈ ಸಿಸ್ಟಮನ್ನು ಬಳಕೆ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನಮಗೆ ಕಾಡು ಪ್ರಾಣಿಗಳ ಹಾವಳಿ ಇದೆ ಅಂದರೆ ಸಂಜೆ ಯಾವಾಗ ನಾವು ಸಿಸ್ಟಮ್ನ ನೈಟ್ ಮೋಡಿಗೆ ಹಾಕಿದರೆ ಸಂಜೆ ಯಾವಾಗ ಸೂರ್ಯನ ಬೆಳಕು ಪೆನಲ್ ಮೇಲೆ ಬೀಳೋ ಸ್ಟಾಪ್ ಆಗುತ್ತೋ ಅವಾಗಿನಿಂದ ಬೆಳಗ್ಗೆ ಸೂರ್ಯನ ಬೆಳಕು ಪೆನಲ್ ಮೇಲೆ ಬೀಳೋವರೆಗೂ 10 ನಿಮಿಷಕ್ಕೆ ಒಂದು ಸರಿ 1 ನಿಮಿಷ ಆಟೋಮೆಟಿಕ್ಕಾಗಿ ಶಬ್ದ ಮಾಡ್ತತಿ. ಅದಾದ ನಂತರ ಒಂದು ವೇಳೆ ಪಕ್ಷಿಗಳು ಹಾವಳಿ ಇದ್ವಿ ಅಂದರೆ ಡೇ ಮೋಡಿಗೆ ಹಾಕಿದರೆ, ಇದು ಆ್ಯಕ್ಚುಲಿ ಎರಡು ಥರ ಸಿಸ್ಟಮ್ ಇದೆ. ಕಾಡು ಪ್ರಾಣಿಗಳ ಹಾವಳಿ ಇರೋರಿಗೆ 10 ನಿಮಿಷಕ್ಕೆ ಒಂದು ಸರಿ 1 ನಿಮಿಷ ಶಬ್ದ ಮಾಡೋದು, ಪಕ್ಷಿಗಳ ಹಾವಳಿ ಇರೋರಿಗೆ 5 ನಿಮಿಷಕ್ಕೆ ಒಂದು ಸರಿ 1 ನಿಮಿಷ ಶಬ್ದ ಮಾಡೋದು ನಾವು ಕೊಡ್ತೀವಿ. ಪಕ್ಷಿಗಳು ಹಾವಳಿದ್ರೆ 5 ನಿಮಿಷಕ್ಕೆ ಒಂದು ಸರಿ ಡೇ ಮೋಡಲ್ಲಿ ಬೆಳಗ್ಗಿಂದ ಸಂಜೆವರೆಗೆ 5 ನಿಮಿಷಕ್ಕೆ ಒಂದು ಸರಿ 1 ನಿಮಿಷ ಶಬ್ದ ಮಾಡುತ್ತೆ. ಸೊ ಇದನ್ನು ಯಾವ ಯಾವ ರೀತಿ ನಾನು ಎಲ್ಲವಕ್ಕೆ ಹೇಗೆ ಜೋಡಣೆ ಮಾಡ್ಕೊಂಡೆ ಅಂದರೆ, ನಾವು ಮೊದಲು ನನಗಂತ ನಾನು ತಯಾರು ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಸುಮ್ಮನೆ ಆಗಿಬಿಟ್ಟಿದ್ದೆ. ಯಾರೊಬ್ಬರು ನಮ್ಮ ಪತ್ರಿಕಾ ಮಿತ್ರರು ಒಂದು ಸಾರಿ ಆರ್ಟಿಕಲ್ ಮಾಡಿದರು. ಇದನ್ನು ಹಲವಾರು ಕೃಷಿ ವಿಶ್ವವಿದ್ಯಾಲಯದವರು ಅವ್ರು ನೋಡಿ ಅವ್ರು ನನಗೆ ಸಂಪರ್ಕ ಮಾಡಿ ಅವರ ಸಲಹೆ ಮೇರೆಗೆ ನಾನು ವಿವಿಧ ಪ್ರದೇಶಗಳಲ್ಲಿ ಕಾಡು ಪ್ರಾಣಿಗಳ ಹಾವಳಿ, ಆನೆ ಹಾವಳಿ ಇರೋ ಕಡೆ, ಕರಡಿ ಹಾವಳಿ ಇರೋ ಕಡೆ, ಜಿಂಕೆಗಳ ಹಾವಳಿ ಇರೋ ಕಡೆ, ವಿವಿಧ ಪ್ರದೇಶಗಳಲ್ಲಿ ನಾನು ಇದನ್ನು ಅಳವಡಿಸಿ ಅಲ್ಲಿ ಟ್ರಯಲ್ ನೋಡಿ ಮತ್ತು ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿಪಡಿಸಿ ಮತ್ತು ಅವರೇ ಒಂದು ಸಲಹೆ ಮೇರೆಗೆ ಇದು ನನಗೋಸ್ಕರ ಮಾಡ್ಕೊಂಡಿದ್ದನ್ನು ನನಗೆ ಮೀಸಲಾಗಿರಬಾರ್ದು, ಇದನ್ನು ಅವಶ್ಯಕತೆ ಇರೋ ರೈತರಿಗೆ ಕೊಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾನು ಇದನ್ನು ರೆಡಿ ಮಾಡಿ ಅವಶ್ಯಕತೆ ಇರೋ ರೈತರಿಗೂ ನಾನು ಇಡೀ ದೇಶಾದ್ಯಂತ ಅಪ್ ಟು ಹಿಮಾಚಲ್ ಪ್ರದೇಶದವರೆಗೆ ನಾವು ಕೊಡ್ತಾ ಇದ್ದೀವಿ. ಯಾವುದೇ ಒಬ್ಬ ರೈತರಿಗೆ ಅವಶ್ಯಕತೆ ಇದೆ ಅಂದರೆ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಜಂಗಮ ಸೋನಹಳ್ಳಿ ಇಲ್ಲಿಗೆ ಬೇಕಾದರೂ ಬಂದುಬಿಟ್ಟು ತೊಗೊಂಡು ಹೋಗ್ಬೋದು. ಇಲ್ಲಾಂದರೆ ನಾವು ಅಕೌಂಟ್ ನಂಬರ್ ಕಳಿಸ್ತೀವಿ, ಪೇಮೆಂಟ್ ಮಾಡಿದ್ರೆ VRL transport ಮೂಲಕ ನಾವು ಅವರಿಗೆ ಕಳಿಸ್ಕೊಡ್ತೀವಿ. ಸೊ ಇಷ್ಟೆಲ್ಲ ಆಯಿತು. ಇದು ಏನು ಶಬ್ದ ಮಾಡ್ತತಿ, ಏನು ವಿಭಿನ್ನವಾಗಿ ಶಬ್ದ ಮಾಡ್ತತಿ ಅನ್ನೋದು ನೋಡೋದಾದರೆ, ಕಾಡು ಪ್ರಾಣಿಗಳು ಮತ್ತು ಪಕ್ಷಿಗಳು ಯಾವ ಶಬ್ದಗಳಿಗೆ ಹೆದರ್ತವು, ಯಾವ ಶಬ್ದಗಳು ಅವುಗಳಿಗೆ ಇರಿಟೇಟ್ ಕ್ರಿಯೇಟ್ ಮಾಡ್ತೇವೆ ಅಂತಕ್ಕಂಥ ಶಬ್ದನ ನಾವು ಒಂದ್ಸರಿ ಟ್ರಯಲ್ ನೋಡೋಣ. ಏನು ಶಬ್ದ ಮಾಡ್ತತೆ, ಎಷ್ಟು ಶಬ್ದಗಳು ಇರ್ತವೆ ಅನ್ನೋದಾದರೆ, ಇದರಲ್ಲಿ ಒಂದೇ ಥರ ಶಬ್ದ ಇಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ವಿಭಿನ್ನ ವಿಭಿನ್ನ ಶಬ್ದಗಳು ಇರ್ತವೆ. ಪ್ರಾಣಿಗಳು ಪಕ್ಷಿಗಳು ಹೆದರುವಂಥ ಸೌಂಡು, ಅವುಗಳಿಗೆ ಇರಿಟೇಟ್ ಕ್ರಿಯೇಟ್ ಮಾಡ್ತಕ್ಕಂಥ ಸೌಂಡು, ಆಮೇಲೆ ಅವುಗಳು ಗರ್ಜನೆ ಯಾವುದೋ ಅಪೋಸಿಟ್ ಪ್ರಾಣಿ ಯಾವುದು ಅದು ಸೌಂಡು, ಆಮೇಲೆ ಒಂದೇ ಥರ ಶಬ್ದ ಬರಲ್ಲ, ಜಿಗ್ ಚಾಕ್ ಪಾಲ್ಸಿಯಲ್ಲಿ ಬರ್ತಾ ಹೋಗುತ್ತೆ. ಒಂದು ಸೈಕಲಲ್ಲಿ 10 ನಿಮಿಷಕ್ಕೆ ಒಂದು ಸರಿ 1 ನಿಮಿಷ ಶಬ್ದ ಮಾಡಿದೆ ಅಂದರೆ, ಮೊದಲನೇ ಸೈಕಲಲ್ಲಿ ನಾಯಿ ಶಬ್ದ ಇತ್ತು ಅಂದರೆ ಎರಡನೇ ಶಬ್ದದಲ್ಲಿ ನಾಯಿ ಶಬ್ದ ಇರೋದಿಲ್ಲ, ಬೇರೆ ಶಬ್ದ ಅದ್ರ ಜೊತೆ ಕುಂತಿರುತ್ತೆ. ಇಲ್ಲ ನಾಯಿ ಶಬ್ದ ಲಾಸ್ಟ್ ಅಥವಾ ಮಿಡ್ಲ್ ಬಂದಿರುತ್ತೆ, ಇಲ್ಲ ಜಿಗ್ಚಾಕ್ ಪಾಲ್ಸಿಯಲ್ಲಿ ಬರುತ್ತೆ. ಒಂದೊಂದು ಸೈಕಲಲ್ಲಿ ಒಂದೇ ಥರ ಶಬ್ದಗಳು ಬರ್ತವೆ, ಇನ್ನೊಂದು ಥರ ಸೈಕಲಲ್ಲಿ ಕೇವಲ 2-3 ಶಬ್ದಗಳು ಬರ್ತವೆ, ಇನ್ನೊಂದು ಸೈಕಲಲ್ಲಿ 5-6 ಥರ ಶಬ್ದಗಳು ಬರ್ತವೆ. ಟೋಟಲಿ ಆ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಕನ್ಫ್ಯೂಸ್ ಆಗಲಿಕ್ಕೆ ಏನೆಲ್ಲ ಪ್ರಯತ್ನವನ್ನು ಮಾಡಬೇಕಲ್ಲ, ಆ ಎಲ್ಲ ಪ್ರಯತ್ನಗಳನ್ನು ಈ ಶಬ್ದ ಜೋಡಣೆಯಲ್ಲಿ ಮಾಡಿದ್ವಿ. ಒಂದ್ಸರಿ ಅದು ಯಾವ ಥರ ಕೆಲಸ ಮಾಡ್ತೈತೆ ಅಂತ ನೋಡೋದಾದರೆ,
ಸರಿ ಸರ್, ಓಕೆ ಸರ್.
ಈ ಥರ. ಆಮೇಲೆ ಪ್ರಾಣಿಗಳಿಗೆ ಇಂಡಿಕೇಟ್ ಮಾಡಲಿಕ್ಕೆ ಎಲ್ಲಿ ಹಾವಳಿದೇನೋ ಅಲ್ಲಿ ಯಾರೋ ಇದ್ದಾರೆ ಅನ್ನೋ ಟಾರ್ಚ್ ಹಾಕ್ತಿದ್ದಾರೆ ಅಂತ ಒಂದು ಇಂಡಿಕೇಶನ್ ಮಾಡಲಿಕ್ಕೋಸ್ಕರ ಈ 4 LED ಲೈಟನ್ನು ನಾವು ಬಳಸಿದ್ದೀನಿ. ಈ LED light ಶಬ್ದ ಯಾವಾಗ ಬರ್ತೋ ಅವು ಬ್ಲಿಂಕ್ ಆಗ್ತವೆ. ಸೊ ಇದು ಕೂಡ ಪ್ರಾಣಿಗಳನ್ನು ಹೆದರಿಸಿ ಬೆದರಿಸಿ ಓಡಿಸ್ಲಿಕ್ಕೆ ನಮಗೆ ಹೆಲ್ಪ್ ಆಗುತ್ತೆ.
ಸರ್, ಈಗ ಏನು ನಾವು ಶಬ್ದಗಳನ್ನ ಕೇಳಿದ್ವಲ್ಲ, ಅಷ್ಟೇ ಶಬ್ದ ಬರ್ತಾ ಅಥವಾ ನಾವು ನಮಗೆ ಇಷ್ಟ ಬಂದಿರುವಂಥ ಶಬ್ದಗಳನ್ನ ಮ್ಯಾನ್ಯುವಲಿ ಕರೆಕ್ಟ್ ಮಾಡ್ಕೋಬೋದಾ ಸರ್?
ಸರ್ ಖಂಡಿತವಾಗಿ, ಯಾಕಂದರೆ ನಾನು ಶಬ್ದಗಳನ್ನು ICಯಿಂದನೇ ಕೊಡ್ಬೋದಿತ್ತು, ಅದೇನಾಗುತ್ತೆ ಫಿಕ್ಸ್ ಇರ್ತೈತೆ. ಆ ಶಬ್ದಗಳ ಜೊತೆ ಪ್ರಾಣಿ ಹೊಂದಾಣಿಕೆ ಮಾಡ್ಕೊಂತಂದ್ರೆ ಸಿಸ್ಟಮೇ ವೇಸ್ಟ್. ಹಾಗಾಗಿ ನಾ ಏನು ಮಾಡಿದ್ದೀನಿ, ಒಂದು USB board ಪ್ಯಾನಲನ್ನು ಬರೆದೀನಿ, ಯೂಸ್ ಮಾಡಿದ್ದೀನಿ. ಸೊ ನಾವು ಪೆನ್ ಡ್ರೈವ್ ಅಥವಾ ಮೆಮೊರಿ ಕಾರ್ಡಲ್ಲಿ ಯಾವ ಶಬ್ದಗಳನ್ನು ಹಾಕಿಬಿಟ್ಟು ಸಿಸ್ಟಮಲ್ಲಿ ಹಾಕ್ತೀವೋ ಆ ಶಬ್ದ ಪ್ಲೇ ಆಗುತ್ತೆ. ನಾವು ಯಾವುದೇ ಶಬ್ದ ಹಾಕಿದ್ರು ಕೂಡ ಅದು 10 ನಿಮಿಷಕ್ಕೆ ಒಂದು ಸರಿ 1 ನಿಮಿಷನೇ ಶಬ್ದ ಆಗೋದು. ಒಬ್ಬ ರೈತ ಇದ್ದಾನಂದರೆ ಆತನ ಹೊಲದಲ್ಲಿ ಪಕ್ಷಿಗಳು ಆತನ ಶಬ್ದ ಕೇಳಿದ್ರೆ ಸಾಕು ಬೆದರುವಂಥದ್ದು ಇದೆ. ಎಷ್ಟೋ ಎಷ್ಟೋ ಜನರ ಉದಾಹರಣೆ ಇದೆ ಈ ಥರ. ಓಕೆನಾ? ಆತ ಓನ್ ರೆಕಾರ್ಡಿಂಗ್ ಶಬ್ದನ ಬೇಕಾದ್ರೆ ಇದರಲ್ಲಿ ಹಾಕ್ಬೋದು. ಇಲ್ಲ ಬೇರೆ ತನಗೆ ದೋಚಿದಂಥ ಅಥವಾ ತನಗೆ ಗೊತ್ತಿರತಕ್ಕಂಥ ಬೇರೆ ಯಾವುದೇ ಶಬ್ದಗಳನ್ನು ಒಂದು MP3 ಫಾರ್ಮೆಟಲ್ಲಿ ಇರ್ತಕ್ಕಂಥ ಶಬ್ದಗಳನ್ನು ಈ ಸಿಸ್ಟಮ್ ಬಳಸ್ಬೋದು. ನಾವು ಕೊಟ್ಟಿರ್ತಕ್ಕಂಥ ಶಬ್ದನೊಂದೇ ಅಲ್ಲ, ತನ್ನ ಓನ್ ಕ್ರಿಯೇಟಿವಿಟಿ, ತಾನು ಎಂಥ ಶಬ್ದಗಳನ್ನು ಬೇಕಾದ್ರೂ ಇದರಲ್ಲಿ ಬಳಸ್ಬೋದು.
ಪೆನ್ ಡ್ರೈವ್ ಹಾಕಿದ್ರೆ ಇಲ್ಲಿ USB ಅಂತ ಇದೆಯಲ್ಲ, ಇಲ್ಲಿ ಹಾಕ್ಬೋದು.
ಹಾಂ ಸರ್.
ಮೆಮೊರಿ ಕಾರ್ಡ್ ಹಾಕಿದರೆ ಕೆಳಗಡೆ ಹಾಕ್ಬೋದು.
ಓಕೆ
ತಾವು ಯಾವ ಶಬ್ದಗಳು ಬೇಕೋ ಆ ಶಬ್ದಗಳನ್ನು ಹಾಕಿಬಿಟ್ಟು ಪೆನ್ ಡ್ರೈವ್ ಅಥವಾ ಮೆಮೊರಿ ಕಾರ್ಡ್ ಎರಡರಲ್ಲಿ ಯಾವುದಾದ್ರೂ ಒಂದು ಹಾಕ್ಬೇಕು, ಎರಡನ್ನು ಹಾಕ್ಲಿಕ್ಕೆ ಬರಲ್ಲ.
ಓಕೆ
ಯಾವುದಾದ್ರೂ ಒಂದನ್ನು ಹಾಕಿ ರೈತರು ಯೂಸ್ ಮಾಡ್ಬೋದು.
ಓಕೆ, ಇದು ಡೇ ಮೋಡು ನೈಟ್ ಮೋಡು ಯಾವ ಥರ ಸೆಟ್ ಮಾಡ್ಕೋಬೇಕು?
ಇದು ಇಲ್ಲಿ ನೋಡಿ 4 ಸ್ವಿಚ್ಗಳು ಇರ್ತೈತಿ.
ಹಾಂ ಸರ್.
ಇದು ಪವರ್ ಸ್ವಿಚ್ ಇದೆ, ಯಾವಾಗಲೂ ಆನ್ ಇರಬೇಕು.
ಓಕೆ.
ಇದು ಆನ್ ಇದ್ದರೆ ಮಾತ್ರ ಸಿಸ್ಟಮ್ ಚಾರ್ಜ್ ಆಗೋದು, ಕೆಲಸ ಮಾಡೋದು. ಇನ್ನು ಈ ಸ್ವಿಚ್ ಇದೆಯಲ್ಲ, ಮೋಡ್ ಸ್ವಿಚ್ ಅಂತ ಕರಿತೀವಿ. ಇದನ್ನು ಆಫ್ ಮಾಡಿದರೆ ಸಿಸ್ಟಮ್ ಡೇ ಕೆಲಸ ಮಾಡೋದೈತಿ, ಆನ್ ಮಾಡಿದರೆ ನೈಟ್ ಕೆಲಸ ಮಾಡುತ್ತೆ. ಕಾಡು ಪ್ರಾಣಿಗಳು ಹಾವಳಿದ್ರೆ ಈ ಸ್ವಿಚ್ಚನ್ನು ಆನ್ ಇಟ್ಕೋಬೇಕು, ಪಕ್ಷಿಗಳು ಹಾವಳಿದ್ರೆ ಈ ಸ್ವಿಚ್ಚನ್ನು ಆಫ್ ಇಟ್ಕೋಬೇಕು. ಇನ್ನು amplifier switch for sound, sound ಬೇಕು ಅಂದರೆ ಆ್ಯಂಪ್ಲಿಫೈಯರ್ ಸ್ವಿಚ್ಚನ್ನು ಆನ್ ಇಟ್ಕೋಬೇಕು. Light switch for light, lights ಬೇಕಂದರೆ ಲೈಟ್ ಸ್ವಿಚ್ಚನ್ನು ಆನ್ ಇಟ್ಕೋಬೇಕು. ಓಕೆ, ಇನ್ನೊಂದು ಮಲೆನಾಡು ಪ್ರದೇಶದವ್ರಿಗೆ ನಿರಂತರವಾಗಿ ಏನಾದ್ರು ಮಳೆ ಬಂದು ಸೋಲಾರಿಂದ ಸಿಸ್ಟಮ್ ಚಾರ್ಜ್ ಆಗಲಿಲ್ಲ ಅಂದರೆ ಇಲ್ಲಿ ನಾವು ಒಂದು ಜಾಕ್ ಪಿನ್ ಕೊಟ್ಟಿದ್ದೀವಿ. ಇದಕ್ಕೆ ಒಂದು 12 ವೋಲ್ಟ್ಸ್ ಅಡಾಪ್ಟರ್ ತೊಗೊಂಡು ಕರೆಂಟ್ನಿಂದ ಕನೆಕ್ಟ್ ಮಾಡಿದರೆ ಚಾರ್ಜ್ ಮಾಡ್ಕೊಳ್ಲಿಕ್ಕೆ. ಇನ್ನು ಇಂಡಿಕೇಷನ್ ಇರುತ್ತೆ, charging indication, battery indication, load indication. ಇನ್ನು USB board ಪ್ಯಾನಲ್ಗೆ ನಾವು ಶಬ್ದ ಜೋಡಣೆ ಮಾಡ್ಲಿಕ್ಕೆ ನಾವು ಅದನ್ನು ಯೂಸ್ ಮಾಡಿರ್ತೀವಿ. ಬ್ಯಾಟ್ರಿ ಬಂದುಬಿಟ್ಟು ಲಿಥಿಯಂ ಅಯನ್ ಬ್ಯಾಟ್ರಿ ನಾನು ಯೂಸ್ ಮಾಡಿರ್ತೀನಿ.
ಓಕೆ ಸರ್. ಸರ್, ಈಗ ಈ ವಿಡಿಯೋ ನೋಡ್ಬಿಟ್ಟು ರೈತರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಿಮ್ಮದೊಂದು ಫೋನ್ ನಂಬರ್ ಹೇಳ್ತೀರಾ ಸರ್?
63 ನಮ್ಮದು ದೂರವಾಣಿ ಸಂಖ್ಯೆ 6363737439. ಈ ನಂಬರಿಗೆ ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 7 ಗಂಟೆವರೆಗೆ ನೀವು ಯಾವಾಗ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿ. ನಾವು ಅದ್ರ ಬಗ್ಗೆ ಡೀಟೇಲ್ಸ್ ಹೇಳ್ತೀವಿ. ನಿಮಗೆ ಅವಶ್ಯಕತೆ ಇತ್ತಂದ್ರೆ ಅಕೌಂಟ್ ನಂಬರ್ ಕಳಿಸ್ತೀವಿ, ಇಲ್ಲ ನೀವಾಗಿ ನೇರವಾಗಿ ನಮ್ಮನ್ನು ಭೇಟಿ ಮಾಡಿಬಿಟ್ಟು ಬೇಕಾದ್ರೆ ತಗೊಂಡು ಹೋಗ್ಬೋದು.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದ ಸರ್.